ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ, ಆ ಜಗನ್ಮಾತೆಯೇ ಶ್ರೀ ಕಾಳಿಕಾದೇವಿಗೆ ನಮಸ್ಕರಿಸುತ್ತಾ, ಆ ತಾಯಿಯ ಆಶೀರ್ವಾದ ಪ್ರತಿಯೊಬ್ಬರ ಮೇಲೆ ಇರಲಂತ ತಿಳಿಸುತ್ತಾ, ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಪ್ರತಿಯೊಬ್ಬರು ನಮ್ಮ ವಿಡಿಯೋನ ಶೇರ್ ಮಾಡುತ್ತಾ ವೇಗವಾಗಿ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ ಈ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಬಿಳಿ ಭೂತಾಳಿ ಅಂದರೆ ಹೇಗಿರ್ತದೆ ಅಂತ ನಮ್ಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ಒಂದು ಭಾನುವಾರ ಒಂದು ಈ ಬಿಳಿ ಭೂತಾಳಿಯನ್ನು ಹುಡ್ಕೊಂಡು ಹೋದೆ. ಇದು ನಮ್ಮೂರ ಹತ್ರ ಇಲ್ವ, ಇದು ಬೇರೆ ಸೈಡ್ ಇದೆ. ಇದು ಒಂದು ಬೆಟ್ಟದೊಳಗಡೆ ಸಿಕ್ತಿದ್ದು ನಮಗೆ ಇದೊಂದು. ಆ ಬೆಟ್ಟದೊಳಗೆ ಹೋಗ್ಬೇಕಂದ್ರೆ ಒಂದು 2 ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬಿಟ್ಟು ಭಾಳ ವನವಾಸ ಬಿದ್ದು ತಂದಿದ್ದೀನಿ ಬಿಳಿ ಭೂತಾಳಿ. ಈ ಬಿಳಿ ಭೂತಾಳಿ ಎದಕ್ಕೆ ಬರ್ತದಪ್ಪ ಅಂತಂದರೆ,
ದೆವ್ವ ಪೀಡೆ ಪಿಚಾಚಿ ಹಿಡಿದವರಿಗೆ ತಾಯ್ತನ ಹಾಕಿದ್ರು ದೆವ್ವ ಪೀಡೆ ಹಿಡಿದವ್ರಿಗೆ ಕಡಿಮೆ ಮಾಡ್ತದ. ಮತ್ತು ಇದನ್ನು ಸಣ್ಣ ಕುಟಿಬಿಟ್ಟು ಲೋಬಂದ ಕಲ್ಸ್ಕೊಂಡು ಹೊಗೆ ಹಾಕ್ಕೊಂಡ್ರು ದೆವ್ವ ಪೀಡೆ ಪಿಚಾಚಿ ಬ್ರಹ್ಮ ರಾಕ್ಷಸ ಎಲ್ಲ ಬಿಟ್ಟೋತವ. ಪ್ರತಿಯೊಂದು ಕೆಲಸನೂ ಮಾಡ್ತದೆ ಈ ಬಿಳಿ ಭೂತರಾಕ್ಷಿ. ಬಿಳಿ ಭೂತರಾಕ್ಷಿನ ಅಂತನೂ ಕರಿತಾರ, ಬಿಳಿ ಭೂತಾಳೆ ಅಂತನೂ ಕರಿತಾರ. ಅಂಗಡಿಯಾಗ ತರೋದಾದರೆ ಎಲ್ಲ ಒಣಗಿ ಹೋಗಿರ್ತದೆ ನೋಡಿ. ಇದು ಹಚ್ಚಿಗಿದೆ, ಬೇರು ಗಿಡ ಹಚ್ಚಿಗಿದೆ ತಪ್ಪಲ. ನಿನ್ನೆ ತಗೊಂಡು ಬಂದಿದ್ದೀನಿ ನಾನು, ನೆರಳಿಟ್ಟು ಒಣಗಿಸ್ತಾ ಇದ್ದೀನಿ. ಏನೇ ಒಂದು ಕೆಲಸ ಮಾಡ್ಬೇಕಂದ್ರೂ ಪ್ರತಿಯೊಂದು ಗಿಡಮೂಲಿಕೆ ಬೇಕು, ಗಿಡಮೂಲಿಕೆ ಬೇಕು, ಪ್ರತಿಯೊಂದು ಮಂತ್ರ ಬೇಕು, ಮತ್ತು ಒಂದು ಯಂತ್ರ ಬೇಕು, ಮತ್ತು
ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಯ ಆಶೀರ್ವಾದ ಬೇಕು. ಇವೆಲ್ಲವನ್ನು ಇಲ್ಲದಿದ್ದರೆ ಯಾವ ಯಂತ್ರಗಳು ಕೆಲಸ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಂದಕ್ಕೆ ಮೂಲ ಆಧಾರನೇ ಗಿಡಮೂಲಿಕೆ. ಗಿಡಮೂಲಿಕೆ ಬೇಕು, ಮತ್ತು ಯಂತ್ರಗಳು ಬೇಕು, ಮತ್ತು ಮಂತ್ರಗಳು ಬೇಕು, ಮತ್ತು ಅಮ್ಮನವರ ಆಶೀರ್ವಾದ ಬೇಕು. ಇವೆಲ್ಲವನ್ನು ಇಲ್ಲ ಅಂತಂದರೆ ಯಾವ ಕೆಲಸ ಮಾಡಿದ್ರೂ ಆಗಲ್ಲ. ಇದೇ ನೋಡಿ ಬಿಳಿ ಭೂತರಾಕ್ಷಿ, ಇದೇ ನೋಡಿ ಬಿಳಿ ಭೂತಾಳಿ. ಇದು ಯಾರಾದರೂ ಸಿಕ್ಕರೆ ತಂದಿಟ್ಗರಿ. ಮನೆ ಒಳಗಡೆ ಇಟ್ಟರೆ ಯಾವುದೇ ರೀತಿಯ ದೆವ್ವ ಪೀಡೆ ಪಿಚಾಚಿ ಬರುವುದಿಲ್ಲ. ಬಾಗಿಲು ಒಳಗಡೆ ಇದನ್ನು ಕಟ್ಟಿಬಿಟ್ರೆ ಯಾವುದೇ ದೆವ್ವ ಪೀಡೆ ಪಿಚಾಚಿ ಮನೆ ಒಳಗಡೆ ಪ್ರವೇಶ ಮಾಡುವುದಿಲ್ಲ. ಇದನ್ನು ಕುಟ್ಟಿಬಿಟ್ಟು ಪುಡಿ ಮಾಡಿ ಲೋಬಂದೊಳಗೆ ಕಲ್ಸ್ಕೊಂಡು ಹೋಗಿ ಹಾಕ್ಕೊಂಬಿಟ್ರೆ ಮೈ ಒಳಗಿದ್ದು ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋಗ್ತದೆ. ಇದನ್ನು ಒಂದು ಚೂರು ತಾಯ್ತದೊಳಗೆ ಹಾಕ್ಕೊಂಡು ಕೇಸ್ ಕಟ್ಕೊಂಬಿಟ್ರೆ ದೆವ್ವ ಪೀಡೆ ಪಿಚಾಚಿ ಮೈಗೆ ಅಂಟ್ಕೆದಿಲ್ಲ.
ಮತ್ತು ಮೈಯೊಳಗಿದ್ದರೆ ಬಿಟ್ಟು ಹೋಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಈ ಬಿಳಿ ಭೂತಾಳ್ಯಾಗ ಮೂರು ನಮೂನಿದೆ. ಬಿಳಿ ಭೂತಾಳಿ ಇದೆ, ಕರಿ ಭೂತಾಳಿ ಇದೆ, ಕೆಂಪು ಭೂತಾಳಿ ಇದೆ, ಬೇಜಾನಿದೆ. ಆದರೆ ಈ ಬಿಳಿ ಭೂತಾಳಿ ಮಾತ್ರ ದೆವ್ವ ಪೀಡೆ ಪಿಚಾಚಿಗೆ ಸ್ಪೆಷಲ್ ಒಂದು ತಿರುಸೂಲ ಇದ್ದಂಗೆ ಇದು. ಇದನ್ನು ಬಗಲಾಗಿದ್ದು ಬಿಟ್ಟರೆ ಎಲ್ಲ ಥರದ್ದು ಒಂದು ಕೆಲಸ ಮಾಡ್ತದೆ ಇದು. ದೆವ್ವ ಪೀಡೆ ಪಿಚಾಚಿಗೆ ಒಂದು ಒಂದು ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಬಿಳಿ ಭೂತರಾಕ್ಷಿ ನೀವು ಎಲ್ಲಿಂದ ಸಿಕ್ಕರೆ ತಗರಿ, ತಗೊಂಡ್ಕೇಸಿ ನಿಮ್ಮ ಮನೆ ಒಳಗಡೆ ಕಟ್ಟಿ ದೆವ್ವ ಪೀಡೆ ಪಿಚಾಚಿ ಬರುವುದಿಲ್ಲ. ತಾಯ್ತದಾಗ ನಮ್ಮಂಥವ್ರು ಜ್ಞಾನಿಗಳಿದ್ದರೆ ತಾಯ್ತದೊಳಗೆ ಹಾಕ್ತಾರೆ, ಲೋಬಂದ ಕಲಿಸ್ಕೊಡ್ತಾರೆ, ಪ್ರತಿಯೊಂದು ಕೆಲಸಗಳನ್ನು ಮಾಡ್ತಾರೆ ಅಂತ ಹೇಳ್ತಾ ಇವತ್ತು ಬಿಳಿ ಭೂತಾಳಿ ಯಾವ ಥರ ಇರ್ತದೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಯಾವ್ಯಾವ ಕೆಲಸ ಮಾಡ್ತದೆ ಅಂತ ಹೇಳ್ತಾ ಇದ್ದೀನಿ. ಇವೆಲ್ಲವನ್ನು ಪ್ರತಿಯೊಂದು ಗಿಡಮೂಲಿಕೆ ಗೊತ್ತಿದ್ದರೆ ಮಾತ್ರ ಹೇಳೋಕ್ಕೆ ಸಾಧ್ಯ, ತರಕ್ಕೆ ಸಾಧ್ಯ. ಈ ಯಾವ ಗಿಡಮೂಲಿಕೆ ಗೊತ್ತಿರೋದಿಲ್ಲ ಅವ್ರಿಗೆ ಏನೂ ಗೊತ್ತಿರಲ್ಲ. ಅವ್ರಿಗೆ ಒಂದು ಪ್ರಶ್ನೆ ಕೇಳಿದ್ರೂ ಗಿಡಮೂಲಿಕೆ ಬಗ್ಗೆ ಹೇಳೋಕ್ಕೂ ಆಗಲ್ಲ ಅಂತ ಹೇಳ್ತಾ ಜೈ ಕಾಳಿಕೆ ಮಾತೆ, ಆ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಮ್ಯಾಗಿರಲ್ಲ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕಾಳಿಕೆ ಮಾತೆ.